ಹಾಯ್ ಫ್ರೆಂಡ್ಸ್, Cooking Hutಗೆ ಸ್ವಾಗತ. ಒಳ್ಳೆ ಬರ್ಫಿ ಮಾಡ್ತಾಯಿದ್ದೀನಿ. ಹೆಲ್ದಿ ಹಾಗೂ ಟೇಸ್ಟಿ ಎರಡೂ ಕೂಡ ತುಂಬಾ ಟೇಸ್ಟಿಯಾಗಿರುವಂಥ ಒಂದು ಬರ್ಫಿ. ಮೊದಲಿಗೆ ನಾನಿಲ್ಲಿ ಒಂದು ಕಡಾಯಿನ ಇಟ್ಟಿದ್ದೀನಿ. ಇದಕ್ಕೆ 1¼ ಕಪ್ಪಷ್ಟು ಕಡಲೆ ಬೀಜವನ್ನು ಹಾಕ್ಕೊಂಡಿದ್ದೀನಿ. ಇದನ್ನು ಇವಾಗ ಹುರಿಬೇಕಾಗತ್ತೆ. ಚೆನ್ನಾಗಿ ಹುರ್ಕೊಂಡು ಇದರ ಸಿಪ್ಪೆಯನ್ನು ನಾವು ತೆಗಿಬೇಕಾಗತ್ತೆ. ಈ ಚಳಿಗಾಲಕ್ಕೆ ತುಂಬಾ ಚೆನ್ನಾಗಿರುತ್ತೆ ಈ ಒಂದು ಬರ್ಫಿ. ಹಾಗೆ ನನ್ನ ಚಾನಲ್, ನನ್ನ ರೆಸಿಪೀಸ್ ಇಷ್ಟ ಆಗ್ತಾ ಇದೆ ಅಂದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್, ಶೇರ್, ಕಾಮೆಂಟ್ಸ್ ಕೂಡ ಮಾಡಿ. ಇಲ್ಲಿ ಇವಾಗ ನೋಡಿ, ಈ ಕಡಲೆ ಬೀಜನ ಚೆನ್ನಾಗಿ ಹುರಿದಿದ್ದೀನಿ. ಹಾಗೆ ಇದರ ಸಿಪ್ಪೆ ಕೂಡ ರಿಮೂವ್ ಮಾಡ್ಕೊಳ್ಳೋಣ. ನೋಡಿ, 1 ಕಪ್ಪಷ್ಟು ಕಡಲೆ ಬೀಜ, 1/4 ಕಪ್ಪಷ್ಟು ಎಳ್ಳು ಹಾಗೂ ಒಂದು 2ರಿಂದ 3 ಸ್ಪೂನಷ್ಟು ಹಾಲಿನ ಪುಡಿಯನ್ನು ತೊಗೊಂಡಿದ್ದೀನಿ. ಹಾಲಿನ ಪುಡಿಯಿಂದ ಒಳ್ಳೆ ಟೇಸ್ಟ್ ಬರುತ್ತೆ ಬರ್ಫಿ. ಹಾಗೆ ಇಲ್ಲಿ ಕಡಲೆ ಬೀಜವನ್ನು ಸ್ವಲ್ಪ ನಾನು ತರ್ತರಿಯಾಗಿ ಇದನ್ನು ರುಬ್ಕೊಳ್ತೀನಿ. ಜಾಸ್ತಿ ನೈಸ್ ಪೌಡ್ರ್ ಮಾಡಬೇಡಿ, ಸ್ವಲ್ಪ ತರ್ತರಿಯಾಗಿರುವಂತಹ ಪೌಡ್ರನ್ನು ಮಾಡ್ಕೋಬೇಕಾಗತ್ತೆ. ಇದಕ್ಕೆ ಎಳ್ಳು ಕೂಡ ಸ್ವಲ್ಪ ಎಳ್ಳು ಹಾಗೆ ಇಡ್ತೀನಿ, ಹಾಗೆ ಸ್ವಲ್ಪ ಎಳ್ಳು ಇದಕ್ಕೆ ಹಾಕಿ ರುಬ್ಕೊಳ್ತೀನಿ. ಇದೆಲ್ಲ ರುಬ್ಕೊಂಡಿದ್ದೀನಿ ನೋಡಿ, ತರ್ತರಿಯಾಗಿ ರುಬ್ಕೊಂಡಿದ್ದೀನಿ. ಎಳ್ಳು ಹಾಗೆ ಕಡಲೆ ಬೀಜ ಎರಡನ್ನೂ ಸಹ ರುಬ್ಬಿ ಇಲ್ಲಿ ಹಾಕಿದ್ದೀನಿ ಚೆನ್ನಾಗಿ. ನೋಡಿ, ಈ ಥರ ಇದಕ್ಕೆ ಎಳ್ಳನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಹಾಗೆ 2ರಿಂದ 3 ಚಮಚದಷ್ಟು ಹಾಲಿನ ಪುಡಿಯನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಹಾಲಿನ ಪುಡಿ ಇಲ್ಲ ಅಂದರೆ ಸ್ಕಿಪ್ ಕೂಡ ಮಾಡ್ಬೋದು. ಇದು ಮೂರನ್ನು ಸಹ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತೀನಿ ಪೌಡರನ್ನು. ಇವಾಗ ನಮ್ಮ ಬರ್ಫಿ ಪೌಡ್ರ್ ಏನಿದೆ ಅದು ರೆಡಿಯಾಗಿದೆ. ಸೊ ಇದನ್ನು ಪಕ್ಕಕ್ಕಿಡೋಣ. ಹಾಗೆ ಒಂದು ಕಡಾಯಿಯಲ್ಲಿ ಇವಾಗ ಪಾಕವನ್ನು ರೆಡಿ ಮಾಡ್ಕೊಳ್ಳೋಣ. ಇಲ್ಲಿ ಒಂದು ಕಡಾಯಿ ಇಟ್ಟಿದ್ದೀನಿ. ಇದಕ್ಕೆ ಅದೇ ಕಪ್ಪಲ್ಲಿ 3/4 ಕಪ್ಪಷ್ಟು ನಾನು ಬೆಲ್ಲವನ್ನು ತೊಗೊಂಡಿದ್ದೀನಿ. ಇದಕ್ಕೆ 1 ಸ್ಪೂನಷ್ಟು ತುಪ್ಪವನ್ನು ಹಾಕ್ಕೊಳ್ತಾ ಇದ್ದೀನಿ. ಟೇಸ್ಟು ಹಾಗೆ ಶೈನ್ ಎರಡೂ ಬರುತ್ತೆ. ಇದರಿಂದ ಒಂದು 2ರಿಂದ 3 ಸ್ಪೂನಷ್ಟು ನೀರನ್ನು ಹಾಕ್ಕೊಳ್ಳೋಣ ಇದಕ್ಕೆ. ಇದಿಷ್ಟನ್ನು ಹಾಕ್ಕೊಂಡು ಇವಾಗ ಪಾಕ ಬರೋ ಥರ ಇದನ್ನು ಇವಾಗ ರೆಡಿ ಮಾಡ್ಕೋಬೇಕು. 2ರಿಂದ 3 ಸ್ಪೂನಷ್ಟು ನೀರನ್ನು ಹಾಕಿದ್ರೆ ಸಾಕಾಗುತ್ತೆ. ಬೆಲ್ಲ ಕರಗಿ ಅದೇ ನೀರಾಗುತ್ತೆ. ಸೊ ಇವಾಗ ಕರಗ್ತಾ ಇದೆ ನೋಡಿ ಬೆಲ್ಲ. ನಾವು ಯಾವ ಕಪ್ಪಲ್ಲಿ ಕಡಲೆ ಬೀಜವನ್ನು ತೊಗೊಂಡೆಲ್ಲ ಅದೇ ಕಪ್ ಅಳತೆಯಲ್ಲಿ ಒಂದು 3/4 ಬೆಲ್ಲವನ್ನು ಹಾಕ್ಕೊಂಡಿದ್ದೀನಿ. ಇದನ್ನು ಇವಾಗ ಮಿಕ್ಸ್ ಮಾಡ್ಕೊಳ್ಳೋಣ. ಹಾಗೆ ಬೆಲ್ಲವನ್ನು ಎಲ್ಲ ಕರಗುತ್ತೆ ಇವಾಗ.
ನೋಡಿ, ಈ ಥರ ಕರಗಿದೆ ಎಲ್ಲ. ಹಾಗೆ ಪಾಕ ಸ್ವಲ್ಪ ಗಟ್ಟಿ ಗಟ್ಟಿಯಾಗಿ ಬರುತ್ತೆ ನಮಗೆ. ಹಾಗೆ ಇಲ್ಲಿ ನಾನು ಒಂದು ಸ್ವಲ್ಪ ನೀರು ತಗೊಂಡು ಅದಕ್ಕೆ ಪಾಕವನ್ನು ಹಾಕಿದ್ದೀನಿ. ಒಂದೆರಡು ಸೆಕೆಂಡ್ ಬಿಟ್ಟು ಇದನ್ನು ನೋಡೋಣ ಪಾಕ ಬಂದಿದೆಯಾ ಅಂತ. ನೋಡಿ, ಗೊತ್ತಾಗುತ್ತೆ. ಈ ಥರ ಬರುತ್ತೆ. ಹಾಗೆ ನಾವು ಹಾಕಿದಾಗ ಸೌಂಡ್ ಬರುತ್ತೆ, ಆವಾಗ ಪಾಕ ರೆಡಿಯಾಗಿದೆ ಅಂತ ಅರ್ಥ. ಹಾಗೆ ಮುರಿದ್ರೆ ಎರಡು ಮುರಿಬೇಕು. ಅದು ನಾವು ಏನು ಬೆಲ್ಲ ತೊಗೊಂಡಿದ್ದೀವಿ, ಅದು ಈ ಥರ ಪಾಕ ಇವಾಗ ಬಂದಿದೆ. ಇದಕ್ಕೆ ಇವಾಗ ಮಾಡಿಟ್ಟಿರುವಂಥ ಪುಡಿಯನ್ನು ಹಾಕ್ಕೊಳ್ಳೋಣ. ಹಾಗೆ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ನಾನು ಸಿಮ್ಮಲ್ಲಿ ಒಂದು ಗ್ಯಾಸ್ ಸ್ಟವ್ ಇಟ್ಟಿದ್ದೀನಿ, ಕಡಿಮೆ ಉರಿಯಲ್ಲಿ ಇಟ್ಟಿದ್ದೀನಿ. ಇಟ್ಬಿಟ್ಟು ಇವಾಗ ಮಿಕ್ಸ್ ಮಾಡ್ಕೊಳ್ತೀನಿ ಚೆನ್ನಾಗಿ. ಚೆನ್ನಾಗಿ ಎಲ್ಲ ಮಿಕ್ಸ್ ಆಗಬೇಕು ಇದರಲ್ಲಿ. ಅಲ್ಲಿವರೆಗೂ ಇದನ್ನು ಮಿಕ್ಸ್ ಮಾಡ್ಕೊಳ್ಳೋಣ. ನನ್ನ ಚಾನಲ್ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಇಲ್ಲಿ ಇವಾಗ ರೆಡಿಯಾಗಿದೆ ನೋಡಿ, ಎಲ್ಲ ಮಿಕ್ಸ್ ಆಗಿದೆ. ಹಾಗೂ ಒಂದು ಉಂಡೆ ಥರ ಇದು ಬರ್ತಾ ಇದೆ, ತಳ ಕೂಡ ಬಿಟ್ಟಿದೆ. ಆವಾಗ ಇದಾಗಿದೆ ಅಂತ ಅರ್ಥ. ಒಂದು ಮಣೆಗೆ ನಾನಿಲ್ಲಿ ಸ್ವಲ್ಪ ತುಪ್ಪವನ್ನು ಹಚ್ಕೊಂಡಿದ್ದೀನಿ. ಹಾಗೆ ಇದ್ರ ಮೇಲೆ ಇದನ್ನು ತೆಗಿತಾ ಇದ್ದೀನಿ. ತೆಗೆದು ಸ್ವಲ್ಪ ಬೇಗ ಬೇಗ ನಾವು ಇದನ್ನು ಇವಾಗ ಸ್ಪ್ರೆಡ್ ಮಾಡ್ಕೊಳ್ಳೋಣ ಚೆನ್ನಾಗಿ. ಹಾಗೆಯೇ ಒಂದು ಲಟ್ಟಣಿಗೆ ತಗೊಂಡು ಅದರಿಂದ ನಾನು ಇದನ್ನು ಲಟ್ಟಿಸ್ಕೊಳ್ತಾ ಇದ್ದೀನಿ. ಚೆನ್ನಾಗಿ ಒಂದು ಶೇಪಲ್ಲಿ ಬರುತ್ತೆ, ಪರವಾಗಿಲ್ಲ. ಮನೇಲಿ ತಿನ್ನೋದಕ್ಕಲ್ವ, ಯಾವುದಾದ್ರೂ ಶೇಪ್ ಹೇಗೆ ಬಂದರೂ ಪರವಾಗಿಲ್ಲ. ಬರ್ಫಿ ಮಾತ್ರ ತುಂಬಾ ಟೇಸ್ಟಿಯಾಗಿ ಬರುತ್ತೆ. ಒಂದು ಸತಿ ಮನೆಯಲ್ಲಿ ಟ್ರೈ ಮಾಡಿ ನೋಡಿ. ಲಟ್ಟಿಸ್ಕೊಳ್ತಾ ಇದ್ದೀನಿ ಈ ಥರ. ಬಿಸಿ ಇದೆ ಅಲ್ಲ, ಇವಾಗ ಚೆನ್ನಾಗಿ ಬರುತ್ತೆ. ಈ ಥರ ಲಟ್ಟಿಸ್ಕೊಂಡಿದ್ದೀನಿ. ಹಾಗೆ ಇದಕ್ಕೆ ಶೇಪ್ ಕೂಡ ಇವಾಗಲೇ ನಾನು ಕೊಟ್ಬಿಡ್ತೀನಿ. ತಣ್ಣಗಾದ ಮೇಲೆ ಅದು ಹಾರ್ಡ್ ಆಗುತ್ತೆ ಸ್ವಲ್ಪ. ಬರ್ಫಿ ತುಂಬಾ ಟೇಸ್ಟಿಯಾಗಿರುತ್ತೆ. ಎಳ್ಳಿನ ಟೇಸ್ಟು ಹಾಗೂ ಕಡಲೆ ಬೀಜ, ಹಾಲಿನ ಪುಡಿ ಎಲ್ಲ ಹಾಕಿರೋದ್ರಿಂದ ಎಲ್ಲದರ ಟೇಸ್ಟು ತುಂಬಾ ಚೆನ್ನಾಗಿ ಬರುತ್ತೆ. ಹಾಗೆ ಇದಕ್ಕೆ ನೋಡಿ ಕಟ್ ಮಾಡ್ಕೊಳ್ತಾ ಇದ್ದೀನಿ. ನಿಮಗೆ ಯಾವ ಶೇಪ್ ಬೇಕೋ, ಯಾವ ಸೈಜಿಗೆ ಬೇಕೋ ಅದನ್ನು ನೀವು ಕಟ್ ಮಾಡ್ಕೊಳ್ಬೋದು. ಬೇಗ ಬೇಗ ಇದನ್ನು ಮಾಡಬೇಕಾಗತ್ತೆ, ಹಾಗಾಗಿ ಬೇಗ ಬೇಗ ಮಾಡ್ತಾಯಿದ್ದೀನಿ. ಸೊ ನಿಮಗೆ ಯಾವ ಶೇಪ್ ಯಾವ ಥರ ಬೇಕೋ ಆ ರೀತಿ ನೀವು ಕಟ್ ಮಾಡ್ಕೊಳ್ಬೋದು. ನಾನು ಸ್ವಲ್ಪ ನೀರನ್ನು ಹಚ್ಕೊಂಡಿದ್ದೀನಿ. ಈ ಒಂದು ನೈಫಿಗೆ ನೀರು ಹಚ್ಕೊಂಡು ಮಾರ್ಕ್ ಮಾಡ್ತಾಯಿದ್ದೀನಿ. ಹಾಗೆ ಇದನ್ನು ಇವಾಗ ತಣ್ಣಗಾಗೋಕ್ಕೋಸ್ಕರ ಬಿಡೋಣ. ತಣ್ಣಗಾದಮೇಲೆ, ಸ್ವಲ್ಪ ತಣ್ಣಗಾದಮೇಲೆ ಇದನ್ನು ನಾನು ತೆಗಿತೀನಿ. ಇನ್ನೂ ಸ್ವಲ್ಪ ತಣ್ಣಗಾಗಬೇಕಿದು, ಬಿಸಿ ಇದೆ, ಹಾಗಾಗಿ ನಾನು ಇಡ್ತಾಯಿದ್ದೀನಿ ಇಲ್ಲಿ. ನಿಧಾನವಾಗಿ ಇದನ್ನು ತೆಗೆದು ಇವಾಗ ನೋಡಿ ಸರ್ವ್ ಮಾಡಿದ್ದೀನಿ.
ತುಂಬಾ ಚೆನ್ನಾಗಿ ಬಂದಿದೆ. ಹಾಗೂ ಒಂದು 15 ಡೇಸ್ ಆದರೂ ನೀವು ಇದನ್ನು ಇಟ್ಕೊಂಡು ಆರಾಮಾಗಿ ತಿನ್ಬೋದು. ಹೊರಗಡೆ ತಿಂಡಿ ಸ್ವೀಟ್ಸ್ ಎಲ್ಲ ತಿನ್ನೋದಕ್ಕಿಂತ ಈ ಒಂದು ಎನರ್ಜಿ ಬಾರನ್ನು ಟ್ರೈ ಮಾಡಿ.